ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಕ್ರಾಂತಿಯ ಮಾತು ನಡೀತಾ ಇದ್ರೆ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಗುಮಾನಿ ಹಬ್ಬಿದೆ. ಅಶೋಕ್ ದೆಹಲಿಗೆ ಹೋಗಿದ್ದು, ವಿಜೇಂದ್ರ ಮೀಟಿಂಗ್ ಮಾಡಿರೋದು ಈ ಗುಮಾನಿಗೆ ಪುಷ್ಟಿ ಕೊಡ್ತಾ ಇದೆ.
ರಾಜ್ಯ ಬಿಜೆಪಿಯಲ್ಲೂ ಬದಲಾವಣೆ ಕ್ರಾಂತಿ. ಅಧ್ಯಕ್ಷ ಪಟ್ಟಕ್ಕೆ ಹೊಸಬರ ಪೈಪೋಟಿ ಶುರುನಾ. ರಾಜ್ಯ ರಾಜಕೀಯದಲ್ಲಿ ಬದಲಾವಣೆಯ ಪರ್ವಕಾಲ ಶುರುವಾದಂತಿದೆ. ಕಾಂಗ್ರೆಸ್ನಲ್ಲಿ ನಡೀತಿರುವ ಚರ್ಚೆಯ ಜೊತೆಗೆ ಬಿಜೆಪಿಯಲ್ಲೂ ಬದಲಾವಣೆಯ ಕ್ರಾಂತಿ ತೆರೆಮರೆಯಲ್ಲಿ ನಡೆಯುತ್ತಿದೆ. ಯಾಕಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೊಸಬರು ಬರ್ತಾರ, ವಿಪಕ್ಷ ನಾಯಕರೇ ಬದಲಾಗ್ತಾರ ಅನ್ನೋ ಗುಮಾನಿ ಎದ್ದಿದೆ. ಯಾಕಂದ್ರೆ ಬಿಜೆಪಿಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಅಂತಹದ್ದು. ರಾಜ್ಯಾಧ್ಯಕ್ಷ ಬದಲಾವಣೆಗೆ BJP High Command ಚಿಂತನೆ ನಡೆಸಿದೆ ಎನ್ನಲಾಗಿದ್ದು, ರೇಸ್ನಲ್ಲಿ ಮೂವರ ಹೆಸರುಗಳು ಮುನ್ನೆಲೆಗೆ ಬಂದಿದೆ. ಇಲ್ಲೂ ಲಿಂಗಾಯತ ಸೂತ್ರವನ್ನೇ ಹೈಕಮಾಂಡ್ ಬಳಸುತ್ತೆ ಅನ್ನೋ ಕುತೂಹಲ ಕೆರಳಿಸಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ತೀವ್ರ ಚರ್ಚೆ ನಡೆಯುತ್ತಿದೆ. ವಿಜಯೇಂದ್ರ ಬದಲಿಸಿದ್ರು ಲಿಂಗಾಯತರಿಗೆ ಮಣೆ ಹಾಕುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಹೈಕಮಾಂಡ್ ಮಟ್ಟದಲ್ಲಿ ಮುಂಚೂಣಿಯಲ್ಲಿ ಮೂರು ಹೆಸರುಗಳಿವೆ. ಕೇಂದ್ರ ಸಚಿವ ವಿ ಸೋಮಣ್ಣ, ಶಾಸಕ ಅರವಿಂದ್ ಬೆಲ್ಲದ್ ಮತ್ತು ಮಾಜಿ ಸಚಿವ ಸಿಸಿ ಪಾಟೀಲ್ ಕೂಡ ರೇಸ್ನಲ್ಲಿದ್ದಾರೆ. ಮತ್ತೊಂದೆಡೆ ವಿಪಕ್ಷ ನಾಯಕ ಆರ್ ಅಶೋಕ್ ದೆಹಲಿಯಲ್ಲೇ ಇದ್ದಾರೆ. ದೆಹಲಿಯಲ್ಲಿ ಸಾಲು ಸಾಲು ನಾಯಕರನ್ನ ಭೇಟಿಯಾಗ್ತಿರೋ ಅಶೋಕ್ ನಡ್ಡಾ ಜೊತೆಗೂ ಚರ್ಚಿಸಿದ್ದಾರೆ. ಅಶೋಕ್ ಈ ನಡೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ವಿಷಯ ಅಂದ್ರೆ ಆರ್ ಅಶೋಕ್ ವಿಜಯೇಂದ್ರ ವಿರುದ್ಧ ದೂರು ಕೊಡಲು ದೆಹಲಿಗೆ ಬಂದಿದ್ದಾರೆ ಎಂಬ ಚರ್ಚೆ ಬಿಜೆಪಿಯಲ್ಲೇ ನಡೆಯುತ್ತಿತ್ತು. ಆದ್ರೆ ಈ ವಿಚಾರವನ್ನ ಆರ್ ಅಶೋಕ್ ತಳ್ಳಿ ಹಾಕಿದ್ದಾರೆ. ಬದಲಾವಣೆ ಚರ್ಚೆಯೂ ನಡೆದಿಲ್ಲ, ನಾನು ದೂರು ಕೊಡಲು ಬಂದಿಲ್ಲ ಅಂತ ಹೇಳಿದ್ದಾರೆ.
ಆ ಥರದ್ದು ಏನು ಇಲ್ಲಿ ಚರ್ಚೆನೇ ನಡೆದಿಲ್ಲ. ನಾಲ್ಕು ದಿನ ಆದಮೇಲೂ ಬದಲಾವಣೆ ಇಲ್ಲ, ಐದು ದಿನ ಆದಮೇಲೂ ಬದಲಾವಣೆ ಇಲ್ಲ. ಆ ಥರದ ಬದಲಾವಣೆಯ ಯಾವುದೇ ರೀತಿ ಮಾತುಕತೆ ಇಲ್ಲೇನು ನಡೆದೇ ಇಲ್ಲ. ನಾನು ಕೇಂದ್ರದ ನಾಯಕರು ಪ್ರತಿ ಮೂರು ತಿಂಗಳು ಒಂದ್ಸಲ ಬಂದು ವರದಿ ಕೊಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀನಿ. ಅದು ಬಿಟ್ಟು ಬೇರೆ ಯಾವುದೇ ವಿಚಾರಕ್ಕೆ ನಾನು ಬಂದಿಲ್ಲ. ನಾನು ಕಂಪ್ಲೇಂಟ್ ಹೇಳಕ್ಕಂತೂ ಬಂದಿಲ್ಲ. ಸೊ ಕಾಂಗ್ರೆಸ್ ಏನೇನು ನಡವಳಿಕೆ ನಡೀತಾ ಇದೆ, ಅಲ್ಲಿ ಎಮ್ ಎಲ್ ಎಗಳು ಹೇಗೆ ತಿರುಗಿ ಬಿದ್ದಿದ್ದಾರೆ, ಇದ್ರ ಬಗ್ಗೆ ನಾವು ವರದಿ ಕೊಟ್ಟಿದ್ದೀವಿ.
ವಿಜಯೇಂದ್ರ ಸಭೆಯಲ್ಲಿ ಅತೃಪ್ತ ಬಣದಲ್ಲಿದ್ದ ಲಿಂಬಾವಳಿ ಪ್ರತ್ಯಕ್ಷ. ಅತ್ತ ಅಶೋಕ್ ದೆಹಲಿಯಲ್ಲಿ ಇರುವಾಗಲೇ ಅಶೋಕ್ ಅನುಪಸ್ಥಿತಿಯಲ್ಲಿ ಇತ್ತ ಬೆಂಗಳೂರಿನಲ್ಲಿ ನಾಯಕರು ಸಭೆ ನಡೆಸಿದ್ರು. ಡಾಲರ್ಸ್ ಕಾಲೋನಿಯಲ್ಲಿರುವ ಶಾಸಕ ಅಶ್ವಥ್ ನಾರಾಯಣ್ ನಿವಾಸದಲ್ಲಿ ಸಭೆ ನಡೆಸಲಾಗಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕ ಸುನೀಲ್ ಕುಮಾರ್, ಡಿವಿ ಸದಾನಂದಗೌಡ ಭಾಗಿಯಾಗಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಅಸಮಾಧಾನಿತರ ಸಭೆಯಲ್ಲಿ ಕಾಣಿಸಿಕೊಳ್ತಿದ್ದ ಅರವಿಂದ್ ಲಿಂಬಾವಳಿ ಸಭೆಯಲ್ಲಿ ಪ್ರತ್ಯಕ್ಷರಾಗಿದ್ರು.
ಸಭೆ ಬಳಿಕ ಮಾತನಾಡಿದ ವಿಜಯೇಂದ್ರ, ಇದು ಆಂತರಿಕ ಬೇಗುದಿ ಶಮನ ಸಭೆಯಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟದ ಬಗ್ಗೆ ಚರ್ಚಿಸಲಾಯಿತು ಅಂತ ಹೇಳಿದ್ದಾರೆ. ಜೋಶಿ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೆದಿಲ್ಲ ಅಂತ ಹೇಳಿದ್ದಾರೆ.
ರಾಜ್ಯ ಸರ್ಕಾರದ ಕಾರ್ಯವೈಖರಿ, ಯಾವ ರೀತಿ ಬಂಡ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟಗಳನ್ನು ನಾವು ಕೈಗೆತ್ಕೊಳ್ಬೇಕು, ಯಾವ ರೀತಿ ಹೋರಾಟದ ರೂಪುರೇಷೆಗಳು ಇರಬೇಕು, ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಹಾಗಾಗಿ ಇದ್ಯಾವುದೋ ಆಂತರಿಕ ಬೇಗುದಿಯನ್ನ ಸರಿಪಡಿಸ್ತಕ್ಕಂಥದ್ದು ಮತ್ತೊಂದು ಅದು ಯಾವುದು ವಿಚಾರ ಅಲ್ಲ.
ಯಾವ ಮಾತುಕತೆ ಊಹಾಪೋಹ ಎಲ್ಲ ಇದೆ, ಊಹಾಪೋಹಗಳು. ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕತ್ವ ಶ್ರೀಮಾನ್ ನರೇಂದ್ರ ಮೋದಿ ಅವರು ಮತ್ತು ನಡ್ಡಾ ಅವರ ನೇತೃತ್ವದಲ್ಲಿ ಬಹಳ ಗಟ್ಟಿಮುಟ್ಟಾಗಿದೆ. ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತೆಗೆದುಕೊಳ್ತಾರೆ.
ಇಲ್ಲ, ಅಶೋಕ್ ಒಬ್ಬರು ಮನೆಗೆ ನಾನು ಹೊಸದಾಗಿ ಏನು ಮನೆಗೆ ಹೋಗಿದ್ದೀನಿ, ಅಲ್ಲಿ ಮೊದಲನೇ ಬಾರಿ ಡೆಲ್ಲಿಗೆ ಬಂದರು. ನಾನು ಆ ಮನೆಗೆ ಹೋದ್ಮೇಲೆ ಆ ಹಿನ್ನೆಲೆಯಲ್ಲಿ ಭೇಟಿ ಮಾಡ್ಲಿಕ್ಕೆ ಬಂದರು.
ಸರ್, ಆ ಥರದ್ದು ಏನಾರು ಇದೆಯಾ ಬಿಜೆಪಿಲಿ ಬೆಳವಣಿಗೆ?
ಬೇರೆ ಯಾವುದೇ ಬಿ ಜೆ ಪಿಯ ಬೆಳವಣಿಗೆ ಬಗ್ಗೆ ಬಿ ಜೆ ಪಿ ನಾಯಕರು ಯಾರೋ ನನ್ನ ಜೊತೆ ಚರ್ಚೆ ಮಾಡಿ.
ಓಕೆ.
ಕ್ರಾಂತಿಯ ಮಾತು ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ಸೀಮಿತ ಅಲ್ಲ ಅನ್ನೋದು ರಾಜಣ್ಣರ ಮಾತು. ಬಿಜೆಪಿಯಲ್ಲೂ ಬದಲಾವಣೆ ಆಗಬಹುದು ಎನ್ನುವ ಮೂಲಕ ತಮ್ಮ ಮಾತನ್ನ ಇನ್ನಷ್ಟು ವಿಸ್ತರಿಸಿದ್ದಾರೆ.
ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಒಂದಕ್ಕೆ ಸೀಮಿತ ಅಂತಕ್ಕಂಥದ್ದು ಅರ್ಥ ಮಾಡಬಾರ್ದು. ಎಲ್ಲ ಪಕ್ಷದಲ್ಲೂ ಆಗ್ತವೆ. ಈಗ ಬಿ ಜೆ ಪಿಯವ್ರದ್ದು ಅವ್ರದ್ದು ಕೂಡ ಕ್ರಾಂತಿ ಆಗ್ತದೆ ಅವ್ರದ್ದು.
ಬದಲಾವಣೆಗಳು ಏನೇ ಇರಲಿ, ಅತೃಪ್ತ ಬಣದ ಲಿಂಬಾವಳಿ ಅವರನ್ನ ಕರೆಸಿಕೊಂಡು ಸಭೆ ಮಾಡಿರೋದು ಕುತೂಹಲ ಮೂಡಿಸಿದೆ. ಯಾಕಂದ್ರೆ ರಾಜ್ಯಾಧ್ಯಕ್ಷ ರೇಸ್ನಲ್ಲಿ ಲಿಂಬಾವಳಿ ಹೆಸರು ಕೂಡ ಇದೆ. ಜುಲೈ ತಿಂಗಳಿನಲ್ಲಿ ಬಿಜೆಪಿಯಲ್ಲಿ ಕ್ರಾಂತಿಯಾಗುತ್ತಾ ಕಾದು ನೋಡಬೇಕಿದೆ. ನವದೆಹಲಿಯಿಂದ ಮಹೇಶ್ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.